ಆ್ಯಪ್ಗಳ ವಿರುದ್ಧವಾಗಿ ಚಾಲಕರು ರಾಷ್ಟ್ರಪತಿಗಳಿಗೆ ದಯಾಮರಣವನ್ನು ಕೋರಿ ಈಗಾಗಲೇ ಪತ್ರವನ್ನು ಬರೆದಿರುವಂಥದ್ದು. ಅಂತ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗಿರುವಂಥ ಚಾಲಕರು ಏನು ಕಾರಣ ಅನ್ಸತ್ತೆ ನಿಮಗೆ, ಏನು ವಿಚಾರ?
ಸರ್, ಇಷ್ಟೇ ಇದು ಬೇಸತ್ತೋಗಿದ್ದೀವಿ, ಜೀವನ ನಡ್ಸೋಕ್ಕಾಯ್ತಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಕುಡು ಕುರುಡಾಗಿರೋದು, ತಿರ್ಗಾ ಅಧಿಕಾರಿಗಳು ಕಿವಿ ಕೇಳಿಸ್ತಾ ಥರ ಇರೋದು. ಇವತ್ತು ಆನ್ಲೈನ್ ಸಂಸ್ಥೆ ಕೊಡ್ತಾರಂಥ ಕಿರುಕುಳಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಬೇಸಸ್ಸು. ತಿರ್ಗಾ ಹೊರ ರಾಜ್ಯಗಳಿಂದ ಚಾಲಕರನ್ನ ಕರ್ಕೊಂಬಂದು ನಮ್ಮ ರಾಜ್ಯದಲ್ಲಿ ಚಾಲಕರನ್ನ ಹಾಳು ಜೀವನ ಹಾಳು ಮಾಡ್ತಾ ಇರೋದು. ತಿರ್ಗಾ ಏಕಾಏಕಿ ಬ್ಲಾಕ್ ಲಿಸ್ಟ್ ಹಾಕೋದಾಗಿರ್ಬೋದು, ಸಸ್ಪೆಂಡ್ ಮಾಡೋಂಥದ್ದಾಗಿರ್ಬೋದು, ಇಲ್ಲ ವೈಟ್ ಟೂ ವೀಲರ್ ವೈಟ್ ಬೋರ್ಡಿನ ಇದನ್ನ ದಂಧೆ ನಡೆಸ್ತಾ ಇರೋಂಥದ್ದಾಗಿರ್ಬೋದು. ಅಧಿಕಾರಿಗಳು ಇದು ಕಡೆ ನಾವು ಎಷ್ಟೇ ಮನವಿ ಮಾಡಿಕೊಟ್ರು ಮಾಡ್ತಲ್ಲ. ಎಲೆಕ್ಟ್ರಿಕ್ ವೆಹಿಕಲ್ಸಿಂದ ಕರ್ಕೊಂಬಂದು ಆ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಟೂ ವೀಲರ್ನ ಕರ್ಕೊಂಬಂದು ಇವತ್ತು ಒಂದು ಗೂಡ್ಸ್ ಗಾಡಿಗೆ ಇದನ್ನ ಮಾಡಿ ಪೋರ್ಟರ್ ಸಂಸ್ಥೆ ಹಲವಾರು ಚಾಲಕರು ಕಿರುಕುಳ ಕೊಡ್ತಾ ಇದೆ. ಓಲಾ ಊಬರಿಂದ ಚಾಲಕರ ಜೀವನನೇ ನಡ್ಸೋಕ್ಕಾಯ್ತಲ್ಲ, ಮನೆ ನಡ್ಸೋಕ್ಕಾಗದೇ ಇರೋ ಕಾರಣದಿಂದ ಇವತ್ತು ನಾವು ದಯಾಮರಣ ಕೇಳಿದ್ದೀವಿ. ಇಲ್ಲ ಇದಕ್ಕೆ ನಮಗೆ ಪರಿಹಾರ ಬೇಕು ಅಂತ ಹೇಳಿದ್ರೆ ಆನ್ಲೈನ್ ಸಂಸ್ಥೆಗಳಿಗೆ ಒಂದು ಕಡಿವಾಣ ಹಾಕಿ, ಇಲ್ಲ ಅಂತೇಳಿ ಚಾಲಕರಿಗೆಲ್ಲರಿಗೂ ಒಂದು ದಯಾಮರಣ ಕೊಡಿ ಅಂತ ಕೇಳಿದ್ದೀವಿ.
ಸರ್, ಏನು ಪ್ರಮುಖವಾಗಿ ಅಂದ್ರೆ ಯಾವ ತರವದಲ್ಲಿ ಕಿರುಕುಳ ಕೊಡ್ತಿದ್ದಾರೆ ಇವರು ಅಂತ, ಏನೇನು ಸಮಸ್ಯೆ ಪ್ರಮುಖವಾಗಿ ಈ ಗೂಡ್ಸ್ ವಾಹನದ ಚಾಲಕರಿಗೆ ಆನ್ಲೈನ್ ಸಂಸ್ಥೆಗಳಿಂದ ಆಗ್ತಿರುವಂತ ಕಿರುಕುಳ ಏನು ಅಂತ?
ಸರ್, ಬರೋವಾಗ ಜೀರೋ ಕಮಿಷನ್ ಬೇಸಸ್ ಅಂತ ಬಂದಿರ್ತಾರೆ. ಏಕಾಏಕಿ ಮೇಲೆ ಐದು ಪರ್ಸೆಂಟ್, ಆಮೇಲೆ ಹತ್ತು ಪರ್ಸೆಂಟ್, ಇವಾಗ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಬೇಸಸ್ ನಡೀತಾ ಇದೆ. ತಿರ್ಗಾ ನೀನು ನನ್ನ ಹತ್ರ ಡ್ಯೂಟಿ ಮಾಡಲೇಬೇಕು ಅಂತ ಹೇಳ್ತಾರೆ. ತಿರ್ಗಾ ಅಲ್ಲೇನೆ ಬಡ್ಡಿಗೆ ಬಿಡೋಂಥ ವ್ಯವಸ್ಥೆ ಮಾಡ್ತಾರೆ. ಇವಾಗ ನಾನು ಅಲ್ಲಿ ಡ್ಯೂಟಿ ಮಾಡ್ತಾಯಿದ್ರೆ ಇಪ್ಪತ್ತು ಪರ್ಸೆಂಟ್ ಹಂಗೆ ನನಗೆ ಬಡ್ಡಿ ಕೊಡ್ತಾರೆ, ಹತ್ತು ಸಾವಿರ ರೂಪಾಯಿ ಕಟ್ತಾರೆ. ನಾನು ಕಟ್ಟಿಲ್ಲ ಅಂತ ಹೇಳಿದ್ರೆ ಅದನ್ನು ನಾನು ಬ್ಲಾಕ್ ಲಿಸ್ಟ್ ಹಾಕೋದು, ಕೆಲಸ ಕೊಡಲ್ಲ ಅಂತ ಹೇಳೋದು. ತಿರ್ಗಾ ಹೊರ ರಾಜ್ಯಗಳಿಂದ ಇಲ್ಲಿ ಬರ್ತಾ ಇರೋ ಕಾರಣದಿಂದ ನಮ್ಮ ದುಡಿಮೆ ಹಾಳಾಯ್ತಾ ಇದೆ. ತಿರ್ಗಾ ಇನ್ನೊಂದು ಏನಾಗುತ್ತೆ ಅಂದರೆ, ಎಲ್ಲೋ ಎಲ್ಲೋ ಒಬ್ಬ ಜಾಗದಲ್ಲಿ ಕುತ್ಕೊಂಡು ಒಂದು ಬುಕಿಂಗ್ ಮಾಡ್ತಾನೆ, ಆ ಬುಕ್ಕಿಂಗ್ನ ನಾನು ತಗೊಂಡು ಅಲ್ಲಿ ಹೋಯ್ತೀನಿ, ಅದನ್ನು ಏನಿರುತ್ತೆ ಐಟಮ್ ಅನ್ನೋದು ನನಗೆ ಗೊತ್ತಾಗಲ್ಲ. ಲೋಡ್ ಮಾಡ್ಕೊಂಡು ಈಚೆ ಕಡೆ ಹೊರಗಡೆ ಬಂದಿದ ತಕ್ಷಣ ನಮಗೆ ಪೊಲೀಸರು ನನ್ನ ಹಿಡಿದಾಗ ಅಲ್ಲಿ ಓಪನ್ ಮಾಡಿದಾಗ ಅಲ್ಲಿ ಗಾಂಜಾಗಳು ತಗ್ಲಾಕೊಳ್ಳೋಂಥದ್ದಾಗಿರ್ಬೋದು, ಬೇರೆ ಬೇರೆ ಐಟಮ್ಗಳು ತಗ್ಲಾಕೊಳ್ಳೋಂಥದ್ದು. ಅದು ಇವಾಗ ಏನಂತ ಹೇಳಿದ್ರೆ, ಚಾಲಕರು ಇವಾಗ ತಮಿಳ್ನಾಡಲ್ಲಿ ಗುಟ್ಕಾ ಅದನ್ನ ಬ್ಯಾನ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಚಾಮರಾಜಪೇಟೆಯಲ್ಲಿ ಒಂದು ಲೋಡ್ ಆಗುತ್ತೆ, ಅಲ್ಲಿ ನಾನು ಲೋಡ್ ಮಾಡ್ಕೊಂಡು ಹೋಯ್ತಾರೆ, ಇಬ್ಬರು ಹುಡುಗರು ಲೋಡ್ ಮಾಡ್ಕೊಂಡು ಹೋಯ್ತಾರೆ. ಆ ತಮಿಳ್ನಾಡು ಪೊಲೀಸರು ನಮ್ಮನ್ನ ಹಿಡಿದಾಗ ಅವರಿಬ್ಬರನ್ನು ಸೇಲಂ ಜೈಲ್ಗೆ ಹಾಕಿದ್ದಾರೆ. ಇಪ್ಪತ್ತೇಳು ದಿವಸ ಆದ್ಮೇಲೆ ಬೇಲ್ ಮಾಡಿಸಿದ್ದೀವಿ. ತಿರ್ಗಾ ಯಶವಂತಪುರದಲ್ಲಿ ಒಂದು ಕೇಸಸ್ ಆಗಿದೆ. ಆ ಕೇಸಸ್ನ ನಾವು ತನಿಖೆ ಮಾಡಿ ನೋಡಿದಾಗ ಆ ಯಶವಂತಪುರ ರೈಲ್ವೆ ಸ್ಟೇಷನಿಂದ ಯಾರೋ ಬಾಂಬೆ ಬಾಂಬೆಲಿ ಕುತ್ಕೊಂಡು ಒಬ್ಬ ಬುಕ್ಕಿಂಗ್ ಮಾಡಿರ್ತಾನೆ. ಅಲ್ಲಿ ಹೋಗಿ ಲೋಡ್ ಹಾಕೊಂಡು ನಾವು ಈಚೆ ಕಡೆ ಹೊರಗಡೆ ಬಂದಿದ ತಕ್ಷಣ ಯಶವಂತಪುರದವರು ನಮ್ಮನ್ನ ಅರೆಸ್ಟ್ ಮಾಡ್ತಾರೆ. ಕೇಳಿದಾಗ ಅದೇನಂತ ಹೇಳಿದ್ರೆ ಚಾಲಕನ ಮೇಲೆ ಬೀಳುತ್ತೆ. ಯಾರೋ ಎಲ್ಲೋ ಕುತ್ಕೊಂಡು ಆ್ಯಪ್ ಆಧಾರಿತವಾಗಿ ಅದನ್ನ ಸಂಸ್ಥೆಯಲ್ಲಿ ನಡೆಸ್ತಾ ಇರೋದ್ರಿಂದ, ಅದನ್ನ ಬುಕ್ಕಿಂಗ್ ಮಾಡ್ತಾ ಇರೋದ್ರಿಂದ ಒಬ್ಬ ಚಾಲಕ, ಅಮಾಯಕ ಒಬ್ಬ ಚಾಲಕ ಒಬ್ಬ ಜೀವನ ಹಾಳಾಯ್ತದೆ. ಅವನು ಚಾಲಕ ಹೋಗಿ ಸೇರ್ಕೊಬೇಕು ಅಂತ ಹೇಳಿದ್ರೆ ಅವ್ನು ಆಧಾರ್ ಕಾರ್ಡ್ ಕೊಡಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು, ಅವ್ನು ಡಿ ಎಲ್ ಕೊಡಬೇಕು, ಆರ್ ಸಿ ಕಾರ್ಡ್ ಕೊಡಬೇಕು. ಅದೇ ಒಬ್ಬ ಬುಕ್ಕಿಂಗ್ ಬುಕ್ ಮಾಡೋನ್ಗೆ ಅವ್ನಿಗೆ ಏನೂ ಇಲ್ಲ, ಅವ್ನು ಯಾರಾದರೂ ಬುಕ್ ಮಾಡ್ಬೋದು, ಏನಾದರೂ ಐಟಮ್ ಬುಕ್ ಮಾಡ್ಬೋದು. ಅದು ತುಂಬ ತೊಂದರೆ ಆಯ್ತಾ ಇದೆ.
ಆ್ಯಪ್ ಇದ್ರೆ ಸಾಕು.
ಆ್ಯಪ್ ಇದ್ರೆ ಸಾಕು, ಆ ಥರ ಆಯ್ತಾ ಇದೆ. ಅದನ್ನು ಒಂದು ಕಡ್ಡಾಯವಾಗಿ ಒಂದು ಯೋ ಇದನ್ನ ತರಬೇಕು, ಅದಕ್ಕೊಂದು ಕಟ್ನಿಟ್ಟಾಗಿ ಒಂದು ಶಿಸ್ತು ತರಬೇಕು. ಇಲ್ಲಾಂದರೆ ಅಮಾಯಕ ಚಾಲಕರು ಜೀವನ ಹಾಳು ಮಾಡ್ಕೊತಾ ಇದ್ದಾರೆ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್
ಸರ್, ರಾಜು ಅಂತ ಹೇಳಿ ನೊಂದ ಚಾಲಕರ ವೇದಿಕೆಯಿಂದ ರಾಜ್ಯಾಧ್ಯಕ್ಷ.
ಹೇಳಿ ಸರ್. ಆನ್ಲೈನ್ ಸಂಸ್ಥೆಗಳಿಂದ ಗೂಡ್ಸ್ ವಾಹನದ ಚಾಲಕರಿಗೆ ಯಾವ ತರವಾದಂಥ ಕಿರುಕುಳಗಳಾಗ್ತಿದೆ?
ಸರ್, ನಾನು ಒಬ್ಬ ಚಾಲಕ.
ಇವಾಗ ನೋಡಿ, ನಾನು ಒಂದು ಇಪ್ಪತ್ತೆರಡು ವರ್ಷದಿಂದ ಈ ಚಾಲಕ ವೃತ್ತಿಲಿದ್ದೀನಿ. ಇವಾಗ ನನ್ನದೇ ಆದಂಥ ಒಂದು ಸ್ಟ್ಯಾಂಡ್ ಅಂತ ಇರ್ತಾಯಿತ್ತು. ನಾವೊಂದು ಹತ್ತು ಜನ ಬರ್ತಿದ್ದೋ, ಕಸ್ಟಮರ್ ಒಂದು ಬಾಡಿಗೆ ಬರ್ತಾಯಿದ್ರು. ಕಸ್ಟಮರ್ ಹತ್ರ ನಾವು ಒಂದು ಐನೂರು ಇನ್ನೂರು ಮಾತಾಡ್ಕೊತ ಇದ್ದೋ, ಅವ್ರು ಬಾರ್ಗೈನ್ ಮಾಡಿ ಕರ್ಕೊಂಡು ಹೋಗ್ತಾಯಿದ್ರು. ಏನು ಸರ್ ಮೆಟ್ರಲ್ ಅಂತ ಫಸ್ಟ್ ಆಫ್ ಮೆಟ್ರಲ್ ಕೇಳ್ತಾಯಿದ್ದೆ, ಏನು ಸರ್ ಅಂತ ಕೇಳ್ತಿದ್ದೋ.
ಹೌದು, ಗೊತ್ತಾಗ್ತಿತ್ತು.
ಮೆಟ್ರಲ್ ಏನು ಹೇಳ್ತಾಯಿದ್ರು, ಸರ್ ಒಂದು ಸಿಮೆಂಟ್ ಇದೆ, ಇಲ್ಲ ಒಂದು ಬಾಕ್ಸ್ ಇದೆ, ಒಂದಿದೆ ಅಂತ ಹೇಳ್ತಾಯಿದ್ರು. ಇವಾಗ ಆನ್ಲೈನ್ ಸಮಸ್ಯೆ ಇದ್ದದ್ದು ಏನಾಗಿದೆ ಅಂದರೆ, ಹೋದಾಗ ಗಾಡಿ ನಾವು ಡೋರ್ ತೆಗೀರಿ ಅಂತಾರೆ, ಡೋರ್ ತೆಗಿಸಕ್ಕೆ ಅವ್ರು ಬಾಕ್ಸ್ ಹಾಕ್ತಾರೆ. ಸರ್ ಬಾಕ್ಸಲ್ಲಿ ಏನಿದೆ, ನಿನಗೇನಪ್ಪ, ನೀನು ಹೋಗಿ ಗಾಡೀಲಿ ಕೂತ್ಕೋ, ನಾನು ಲೋಡ್ ಮಾಡ್ತಾಯಿದ್ದೀನಿ, ಲೋಡ್ ಆದಮೇಲೆ ಹೇಳ್ತೀನಿ ನಿನ್ನ ಗಾಡಿ ಡೋರ್ ಹಾಕೊಂಡು ಹೋಗು ಅಂತಾರೆ. ರಸ್ತೆಯಲ್ಲಿ ಏನಾರು ಪ್ರಾಬ್ಲಮ್, ಇವಾಗ ಅದಕ್ಕೆ ಬಿಲ್ಲು, ಇವಾಗ ನಾವೇನು ಹೇಳ್ತಾರೆ, ನಮ್ಮ ಸರ್ಕಾರ ಇದ್ದಾರೆ ತೆರಿಗೆ ಟ್ಯಾಕ್ಸ್ ಜಿ ಎಸ್ ಟಿ ಕಟ್ಟಲೇಬೇಕು, ಅದ್ರಲ್ಲಿ ಬಿಲ್ ಇರಲ್ಲ, ನೀವು ಹೋಗ್ರಿ, ಯಾರು ಹಿಡಿದ್ರೆ ನಾವು ನೋಡ್ಕೊತೀವಿ. ಫಸ್ಟು ನಾನು ಚಾಲಕ ಆಗಿರೋನು ಫಸ್ಟು ರೆಸ್ಪಾನ್ಸ್ ನಂದಿರುತ್ತೆ. ಯಾಕೆ ಅಂದರೆ ನಾನು ವೆಹಿಕಲ್ ಎತ್ತಕ್ಕೆ ಮುಂಚೆ ಪ್ರತಿಯೊಂದಕ್ಕೂ ಬಿಲ್ ಇರುತ್ತೆ ಅಂತ ಕೇಳೋಂಥ ಕರ್ತವ್ಯ ನಂದು. ಅದು ಆ ಬಿಲ್ಲಿದ್ದ ಕೇಳಿದಾಗ ಏನಾಗುತ್ತೆ, ಇವರು ಏನು ಹೇಳ್ತಾರೆ, ನೀನು ಹೋಗ, ನಿನ್ಗೆ ಯಾಕೆ ಹಿಡಿದ್ರೆ ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ನಾವು ಯಾರ ಹತ್ರ ಹೇಳೋದು? ಅವಾಗ ಏನಾರು ನಾವೇನಾರು ಜಾಸ್ತಿ ಮಾತಾಡಿ ಮಾಡಿಬಿಟ್ಟು ಅನ್ಲೋ ಮಾಡಿ ಸರ್ ಅಂದರೆ ಬ ಡ್ರೈವರ್ ರೀಸನ್ ಕೊಟ್ಬಿಟ್ಟು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಸ್ತಾರೆ. ನಮ್ಮ ತಪ್ಪೇ ಇಲ್ಲದೆ ಇದ್ರೂ ನಾವು ಅನುಭವಿಸ್ತಾ ಇದ್ದೀವಿ ಶಿಕ್ಷೆ. ಆಮೇಲೆ ಇನ್ನೊಂದು ಸರ್, ಬಂಡವಾಳ ನಮ್ಮದಿದೆ. ನಾನು ಒಂದು ಹತ್ತು ಲಕ್ಷ ಕೊಟ್ಟು ಒಂದು ಗಾಡಿ ಹಾಕಿದ್ದೀನಿ, ನಾನು ನಮ್ಮ ರಾಜ್ಯದಲ್ಲಿ ನಾನೇನೋ ದುಡ್ದು ನಾನು ಬದುಕಬೇಕು ಅಂತ ಇದ್ದೀನಿ. ಇವ್ರು ಹೊರ ರಾಜ್ಯದಿಂದ ಚಾಲಕರು ಕರ್ಕೊಂಬಂದು ಇವರೇ ಗಾಡಿಗಳು ಹಾಕಂಗೆ ಮಾಡಂಗಿದ್ರೆ ಇಲ್ಲಿರೋ ರಾಜಕಾರಣಿಯಲ್ಲಿ ನಾವೇನು ಮಾಡೋದು ಸರ್ ಹೇಳಿ?
ಬಂಡವಾಳ ಹಾಕಿದಂಥ ಡ್ರೈವರ್ಗಳು.
ಹಾಂ, ಬಂಡವಾಳ ಹಾಕೋದೇನು, ಓಟ್ ಮಾಡೋದು ನಾವು, ಪ್ರತಿಯೊಂದು ಹೋರಾಟ ಆಗಲಿ ಏನೇ ಆಗಲಿ ಇಳಿ ಹೇಳೋದ್ರ ಚಾಲಕರು ಇಳಿತೀವಿ, ಎಲ್ಲದಕ್ಕೂ ಇಳಿತೀವಿ. ಇಲ್ಲಿ ನಾವು ನ್ಯಾಯ ಕೇಳಬೇಕು ಅಂದರೆ ನ್ಯಾಯ ಕೇಳಂಗಿಲ್ಲ. ಇದರಿಂದ ನಮ್ಮ
ಹಾಗಾಗಿ ಈಗ ನೀವು ಯಾರಿಗೆ ಪತ್ರ ಬರೆದಿದ್ರೆ, ಏನಂತ ಪತ್ರ ಬರೆದಿದ್ದೀರಾ,
ಸರ್ ಇವಾಗ ಏನಕ್ಕೆ ಅಂದರೆ ನಾವು ಇಲ್ಲಿ ನಮ್ಮ ರಾಜ್ಯದಲ್ಲಿ ಸಾರಿಗೆ ಸಚಿವರಿಗೆ ಏನು ಲೆಟ್ರ್ ಕೊಡಬೇಕಾಯಿತು ಕೊಟ್ಟು ನಾವು ಮನವಿ ಪತ್ರ ಎಲ್ಲ ಕೊಟ್ಟು ಇದಕ್ಕೆ ಬಗೆಹರಿಲ್ಲ, ನಾವು ಜೀವನ ಬೇಸರ ಆಗ್ಬಿಟ್ಟಿದೆ. ಅದಕ್ಕೆ ನಾವು ಲಾಸ್ಟ್ ರಾಷ್ಟ್ರಪತಿಗೆ ತಲುಪಿಸ್ಬೇಕು ಅಂದ್ಬಿಟ್ಟು ನಾವು ಅದಕ್ಕೆ ಲೆಟ್ರ್ ದಯಾಮರಣಕ್ಕೆ ಸರ್ ಯಾಕೆ ದಯಾಮರಣಕ್ಕೆ ಬರ್ದಿದ್ದೀವಿ ಅಂದರೆ ಈ ಆನ್ಲೈನ್ ಸರ್ವಿಸ್ ಇರೋ ಅಷ್ಟು ಜೀವಸೆ ಇದೆ, ಸೆಕೆಂಡ್ ಕೊಟ್ಟಿದ್ದಾರೆ.
ಏನ್ ಏನ್
ಇವಾಗ ನನ್ನ ಗಾಡಿ ಹಾಕ್ಬಿಟ್ಟು ಇವಾಗ ನೀವೇ ನಿಮ್ಮ ಮನೆಗೆ ಬಂದ್ಬಿಟ್ಟು ನಿಮ್ಮ ಮನೆ ಒಳಗಡೆ ಬರ್ಬೇಕಾದ್ರೆ ನೀವು ಪರ್ಮಿಷನ್ ಕೇಳಿ ಬನ್ನಿ ಅಂತ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಸರ್. ಇವತ್ತು ನಮ್ಮ ಪೊಸಿಷನ್ ಹಂಗೆ ಇದೆ. ಇವತ್ತು ನನ್ನ ಸ್ವಂತ ಒಂದು ಹತ್ತು ಲಕ್ಷ ಕೊಟ್ಟು ಗಾಡಿ ಬಾಡಿಗೆ ಹಾಕ್ಬಿಟ್ಟು ಅವನ ಹತ್ರ ಸೆಕೆಂಡ್ ಇವತ್ತು ನೋಡಿ ನಾಲ್ಕು ದಿನ ಆಗಿದೆ ಸರ್ ನನಗೆ ಬಾಡಿಗೆಗೆ. ಇವತ್ತು ನಾನು ನನ್ನ ಮನೇಲಿ ಹೋದ ಬಾಡಿಗೆ ಕಟ್ಟಬೇಕು, ನನ್ನ ಮಗನ ಎಜುಕೇಷನ್ ಕೊಡಬೇಕು, ಎಲ್ಲ ನನ್ನಾದಂಥ ತೊಂದರೆಗಳಿದೆ. ಇದನ್ನು ನಾನು ಪರಿಹರಿಸೋಕೆ ಆಗ್ತಾಯಿಲ್ಲ. ಈ ಆನ್ಲೈನ್ ಸಮಸ್ಯೆಯಿಂದ ಅಷ್ಟು ಪ್ರಾಬ್ಲಮ್ ಇದೆ. ಆನ್ಲೈನ್ ಸಮಸ್ಯೆ ಕರೆಕ್ಟಾಗಿದ್ರೆ ನಾವೇನು ಮಾಡಲ್ಲ. ಆಮೇಲೆ ಎಲ್ಲ ಒಂದು ಸೈಡ್ ಬಾಡಿಗೆ ಕೊಡ್ತಾರೆ, ಒಂದು ಸೈಡ್ ಟೋಲ್ ಕೊಡಲ್ಲ, ತಿರ್ಗಿ ಪಾರ್ಟಿ ರಿಟರ್ನ್ ಬಾಡಿಗೆ ಕೊಡಲ್ಲ, ಏನಿಲ್ಲ, ತುಂಬ ಸಮಸ್ಯೆ ಇದೆ. ಆನ್ಲೈನ್ ಸಮಸ್ಯೆ ಇರೋದಕ್ಕೋಸ್ಕರ ಲಾಸ್ಟ್ ಜೀವನ ಬೇಸರ ಎತ್ಬಿಟ್ಟು ದಯಾಮರಣಕ್ಕೆ ನಾವು ಸಿಗ್ನೇಚರ್ ಮಾಡ್ತಾ ಇರೋದು. ನಮ್ಗೆ ಅಟ್ಲೀಸ್ಟ್ ನೀವು ನ್ಯಾಯ ಕೊಡಿಸಿ, ಇಲ್ಲ ಅಂದರೆ ನಮ್ಗೆ ದಯಾಮರಣ ಕೊಡಿ, ಎರಡರಲ್ಲಿ ಒಂದು ಮಾಡಿ ಸರ್.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ರಮೇಶ್ ಅಂತ, ನೊಂದ ಚಾಲಕರ ವೇದಿಕೆಯಿಂದ.